ಒಂದು ಊರಾಗಿ ಸಿಮೆಂಟ್ ರೋಡ್ ಮಾಡಿರ್ತಾರಲ್ಲ ಸಿಮೆಂಟ್ ರೋಡ್ ಮಾಡಿದ್ರು ಅಕಾಡೆ ಒಂದು ಗಾಡಿ ಈ ಕಾಡಿ ಒಂದು ಗಾಡಿ ಹೊಕ್ಕಿತ್ತು ನಡಬರ್ ಸಿಮೆಂಟ್ ರೋಡ್ ಮಾಡಿದಲ್ಲಿ ನೀವು ನೋಡಿರ್ಬೇಕಾರೆ ಒಂದು ಗೆರೆ ಹೊಡೆದಿರ್ತಾರ ಒಂದು ಗಾಡಿ ಹೋಗಕ್ಕೆ ಇನ್ನೊಂದು ಗಾಡಿ ಹೋಗ ಎದರಾಬದ್ರ ಮನಿ ಇದ್ದು ಒನ್ಯಾಗ ಎದರಾಬದ್ರ ಮನಿ ಆ ಮನಿ ಕಟ್ಟಿ ಮೇಲೆ ಒಂದು ಮುದಿಕ್ ಇಕಾಡಿ ಕುಂದಿರ್ತಿದ್ಲಿ ಇನ್ನೊಂದು ಮುದಿಕ್ ಇಕಡಿ ಕುಂದಿರ್ತಿದ್ಲಿ ಕಟ್ಟಿದ ಮೇಲೆ ಚಂದಾಯ್ತು ಕೇಳಿ ನಿಮ್ಮದ ಅವರಿಬ್ಬರದ ಕಾಯಕ್ಕೇನು ಉಪಕಾರಿ ಅಲ್ಲವು ಊರಿಗೆ ಉಪಕಾರಿ ಅಲ್ಲ ಎದಕ್ಕೂ ಉಪಕಾರಿ ಅಲ್ಲವು ಎಲ್ಲಿ ಅಡಿಕೆ ಹಾಕುವ ತ ಪುಟ್ಟಿ ಇಟ್ಕೊಂಡು ಕುಂದರು ಕಟ್ಟಿ ಮೇಲೆ ಕಟ್ಟಿ ಮೇಲೆ ಕುಂದರ್ತಿದ್ರಲ್ಲ ಪುಟ್ಟಿ ಅದಕ್ಕೆ ಇಟ್ಕೊತಿದ್ರು ಅಂದ್ರೆ ಹೋಗು ಬರೋ ದನದ ಹೆಂಡಿ ಅವರು ಏನು ಹಿಡಿತಿದ್ರು ಹೆಂಡಿ ಹಿಡಿದು ಕುಳ್ಳು ಮಾಡ್ತಿದ್ರಲ್ಲ ಅವಾಗ ಈಗ ನಿಮ್ಮಲ್ಲಿ ಮಾಡ್ತಾರ ನೀವು ಈಗೆಲ್ಲ ಗ್ಯಾಸ್ ಕುಳ್ಳ ಗೊತ್ತಿಲ್ಲ ಎಷ್ಟೋ ಮಂದಿಗೆ ಅವಾಗ ಹೋಗು ದನದ ಹೆಂಡಿ ಹಿಡಿದು ಕುಳ್ಳು ಬಡದು ಕುಳ್ಳು ಉರ್ಯಾಕಂತ ಮಾಡ್ತಿದ್ರು ಅವಾಗ ಈ ಇಬ್ಬರು ಹೆಣ್ಮಕ್ಳು ಮುದುಕ್ಯರು ಆಕಡೆ ಈ ಕಡೆ ಕಟ್ಟಿಗೆ ಎದ್ರ ಬದ್ರ ಕುಂತಿದ್ರಲ್ಲ ಇವ್ರಿಬ್ರು ಪ್ರತಿನಿತ್ಯ ಏನ್ ಮಾಡ್ತಿದ್ರು ಅಂದ್ರೆ ಹೆಂಡಿ ಹಿಡಿತಿದ್ರು ಒಂದು ದಿನ ಒಂದು ಆಕಳು ಹಿಂಗ ಹೋಗು ಮುಂದಾಗಿ ಹೆಂಡಿ ಹಾಕ್ತು ನನಗ್ ಬೇಕು ನಿನಗೆ ಹೇಳಿ ಜಗಳ್ಯಾಡ್ಕತ್ರು ಅವ್ರು ನಾ ಫಸ್ಟ್ ಬಂದು ಹಿಡ್ದೀನಿ ನೀ ಫಸ್ಟ್ ಬಂದು ಹಿಡ್ದು ಅಂತೇಳಿ ಜಗಳ್ಯಾಡಕತ್ತರು ಎದ್ರ ಸಲುವಾಗೆ ನೀವು ಇದನ್ನ ಇಷ್ಟು ಹೇಳ್ಕೊತ ಹೋಗ್ಬೇಕಾ ನನಗೆ ಎದ್ರ ಸಲುವಾಗೆ ಹೆಂಡಿ ಸಲುವಾಗಿ ಎದ್ರ ಸಲುವಾಗೆ ಹೆಂಡಿ ಸಲುವಾಗಿ ಇಬ್ರು ಜಗಳ್ಯಾಡಕತ್ತರು ಮತ್ತು ಊರಾಗ ಒಂದಿಷ್ಟು ಮಂದಿ ಹಿರಿಯರು ಕುಂತಿದ್ರು ಅವರು ಖಾಲಿ ಇದ್ರು ಇಂಥ ಜಗಳ ನೋಡ್ಕೋತನ ಅವ್ರು ಇದ್ರಾಗ ಕಿಶಾದಾಗಿನ್ ರೊಕ್ಕದಾಗ ಚಾಕ್ ಕುಡ್ದು ಹೋಗೋ ಮಂದಿ ಅದು ಹೌದಿಲ್ಲ ಹಂಗು ಇರ್ತಾರ ಅವ್ರ ಅಂದರು ತಾಯಿ ಇಬ್ರು ಯಾಕೆ ಜಗಳಾಡ್ತೀರಿ ಆರಾಮ ಒಂದು ತೀರ್ಮಾನಕ್ಕೆ ಬರ್ರಿ ಬಿಡ್ರಿ ಅದನ್ನ ಹೆಂಡಿ ಅಂದರು ಬಿಟ್ರು ಏನು ತೀರ್ಮಾನ ಹಿಂಗೇನು ರೋಡ್ ಐತಿ ಆ ರೋಡಿನ ನಡ್ಬಾರಕು ಒಂದು ಚಲೋ ದೊಡ್ಡ ಗೆರಿ ಹೊಡೀರಿ ಆ ಗೆರಿ ಈ ಕಡೆ ಬಿದ್ದರೆ ಈ ಹೆಣ್ಮಗಳಿಗೆ ಹೆಂಡಿ ಸೇರ್ಬೇಕು ಈ ಗೆರಿ ಈ ಕಡೆ ಬಿತ್ತಂದ್ರ ಈ ಹೆಣ್ಮಗಳಿಗೆ ಸೇರ್ಬೇಕು ಇಷ್ಟು ತೀರ್ಮಾನ ಮಾಡ್ರೆ ಭಾಳ ಚಲೋ ಐತಿ ಕೋರ್ಟ್ನಾಗೂ ಹಿಂಗೆ ಹೇಳ್ತಿರ್ಲಿ ಇಲ್ ಬಿಡೋ ತೀರ್ಮಾನ ಅಷ್ಟು ಚಲೋ ಆಯ್ತು ಅಂತೇಳಿ ಇಬ್ಬರು ಕೂಡಿ ಒಂದು ಚಲೋ ಗೆರಿ ಹೊಡೆದ್ರ ನಡಬರ್ಕ ಅಳಕ್ಲಾರ್ದಂಥದ್ದು ಮತ್ತೆ ಎಲ್ಲ ದಿನ ಪ್ರತಿನಿತ್ಯ ಆಕಳ ಎಮ್ಮಿ ದನ ಕರ ಹಿಂಗೆ ಹೊಂಟು ಈ ಗೆರಿ ಈಚೆ ಕಡೆ ಬಿದ್ದರೆ ಈ ಮುದಿಕ್ ತಗೋತಿದ್ಲು ಈ ಮುದಿಕ್ ಈ ಕಡೆ ತಗೋತಿದ್ಲು ಏನು ತಗೋತಿದ್ರು ಅವರು ಹೆಂಡಿ ತಗೋತಿದ್ರು ಮತ್ತಿಬ್ರು ನಡ್ಬರ್ಕ್ ಜಗಳ ಬರಲಿಲ್ಲ ಒಂದು ದಿನ ಇವರಿಬ್ಬರನ್ನು ಮೋಜ್ ನೋಡೋಣ ಅಂತ ಹೇಳಿ ಇವರಿಬ್ಬರು ನಡ್ಬರಕ್ಕೆ ತಂದಿಡೋಣ ಅಂಥೇಳಿ ಒಂದು ಆಕಳ ಕರೆಕ್ಟ್ ಬಂದು ಗೆರಿ ಮೇಲೆ ಹಾಕಿ ಏನು ಮಾಡ್ತು ಗೆರಿ ಮೇಲೆ ಹಾಕಿ ಆಕಿ ಹೋಗಿ ನಂದು ಇದು ಹೆಂಡಿ ಅಂದ್ರು ಇಲ್ಲ ಈ ಗೆರಿ ಹೆಚ್ಚಿಗೆ ನನಗೆ ಅಂದ ಮೇಲೆ ನನಗಂತ ಈಕಿ ಈ ಹೆಣ್ಮಗಳು ಅಂತ ಈಕಿ ಇಬ್ಬರು ಕೂಡಿ ಜಗಳ್ಯಾಡಕತ್ರು ಜಗಳಾಡ್ಕೋತ ಜಗಳಾಡ್ಕೋತ ಹೆಂಗಾ ಆಯ್ತು ಅಂದ್ರೆ ಬಿಟ್ರೆ ಹೆಂಡಿ ಬರಬ್ಬರಿ ಸೀರೆ ಮ್ಯಾಲ ಕಟ್ಕೊಂಡು ಇಬ್ರು ಕೈ ಕೈ ಹಚ್ಚಿ ಹೊಡೆದಾಡಕ್ಕೆ ಹತ್ರ ಅಕ್ಕಿನ ಜುಟ್ಟ ಇಕ್ಕಿ ಹಿಡ್ದಾಳ ಇಕ್ಕಿನ ಜುಟ್ಟ ಎದ್ರ ಸಲುವಾಗಿ ಹೆಂಡಿ ಸಲುವಾಗಿ ಮತ್ತ ಇವ್ರಿಬ್ರು ಜಗಳಾಡಕ್ಕೆತ್ತಿದ್ದ ನೋಡಿ ನಿನ್ನ ತೀರ್ಮಾನ ಕೊಟ್ಟಿದ್ರಲ್ಲ ಅವರು ಹಿರಿಯರು ಅವರು ಅಂದ್ರು ಇದೇ ನಮ್ಗೆ ಜಗಳ ಬಗ್ಗೆ ಹೇರ್ಯಂಗಿಲ್ಲಪ್ಪ ಬಡ ಬಡ ಹೋರಿ ಅವರಿಬ್ರು ಮಕ್ಕಳದವರು ನೋಡಿ ಕರ್ಕೊಂಬರ್ರಿ ಅಂದ ತಕ್ಷಣ ಬಸ್ ಸ್ಟ್ಯಾಂಡ್ನಾಗ ಅವ್ರಿಬ್ರು ಮಕ್ಕಳಿದ್ರು ಇದಕ್ಕೊಂದು ಹುಟ್ಟಿತ್ತು ಅದಕ್ಕೊಂದು ಹುಟ್ಟಿತ್ತು ಅವರಿಬ್ಬರು ಅಲ್ಲಿ ಕುಂತಿದ್ರೆ ಚಹಾ ಕುಡ್ಕೋತ ಏ ಮತ್ತೆ ಎದಕ್ಕ ಏನಿಲ್ಲ ನಿಮ್ಮ ಅವುಗಳು ಇಬ್ಬರು ಜಗಳಾಡಾಕತಾರ ಏ ನಮ್ಮನ್ನ ನಿಮ್ಮ ಹೊಡೆದಾಳಂತ ನಿಮ್ಮನ್ನ ನಮ್ಮ ಹೊಡೆದಾಳಂತ ಅವು ಎರಡು ಅಲ್ಲೇ ಬಸ್ ಸ್ಟ್ಯಾಂಡ್ ಜಗಳಾಡಾಕ್ತವ ಎದ್ರ ಸಲುವಾಗಿ ಇಷ್ಟ ಹೇಳ್ಕೊತವ್ರಿ ನೀವು ಎದುರ ಸಲುವಾಗಿ ಸರ್ ಏನು ಬಸ್ ಸ್ಟ್ಯಾಂಡಾಗ ಅವ ಕುರ್ಪಿ ತೊಗೊಂಡ ಇಕಿ ಕುಡ್ಗೊಲ್ ತೊಗೊಂಡ ನೀವ ನಮ್ಮಅನ್ ನಿಮ್ಮ ಹೊಡೆದಾಳ ನಿಮ್ಮಅನ್ನ ನಮ್ಮಅ ಹೊಡೆದಾಳ ನೀವಿದ್ರಿ ನಾ ಇಲ್ಲಿ ಎಷ್ಟು ಚಂದ ಹೇಳ ಅಲ್ಲಿದ್ರೆ ಇಲ್ಲ ಮಾತ್ರ ಇಲ್ಲರೇ ಅದಿರಿ ನೀವು ಅವಾಗ ಮತ್ತ ಅವ್ರಿಬ್ರು ಹೊಡೆದಾಡ್ಕೋತ ಬಂದ್ರು ಈ ಗಣ್ಮಕ್ಳು ಜಗಳ ಸ್ವಲ್ಪ ಹೆಣ್ಮಕ್ಳ ಜಗಳ ಅವಾಗ ಮುಗಿದ್ ಹೋಗ್ಬಿಡ್ತೈತೆ ಅಕ್ಕಿ ಆ ಕಡೆ ಈ ಕಡೆ ಕಾಡ್ರಾಡ್ಕೊತಳ ಅವ್ನು ಮುಗಿತೈತಿ ಈ ಗಣಮಕ್ಕಳ ಜಗಳ ಸ್ವಲ್ಪ ಬೇಗ ಮುಗಿಯಂಗಿಲ್ಲ ಇದು ಯಾಕೋ ಮಗನ ಆ ಮಗನ ಈ ಮಗನ ಅಂತ ಬೈಕೋತ ಅವರಿಬ್ಬರು ಜಗಳಾಡ್ಕೋತ ಅವ್ರಿಬ್ರು ಹೋತ ತೊಗೊಂಡು ಏನು ಮಾಡಿದ್ರು ಅಂದ್ರೆ ಅವಾಗ ಕುಡ್ಗೋಲ್ ತಗೊಂಡು ಇವನಿಗೆ ಹೊಡೆದ ಇವಾಗ ಒಂದು ಕೊಡ್ಲಿ ತಗೊಂಡು ಇವ ಹೊಡೆದ ಅವನೊಂದು ಕಾಲು ಹೋತು ಇವನೊಂದು ಕೈ ಹೋತು ಊರಾಗ ಬಂದ ಬಿಟ್ರು ಕೈ ಕಾಲು ಹೋದ ತಕ್ಷಣ ಯಾರು ವಾವ್ ವಂ ಯಾರು ಅದಕ್ಕೆ ಹಂಗೆ ಅನ್ಬಾಡದ ಏನು ಅನ್ಬೇಕು ವಾವ್ ವಾವ್ ಎದಕ್ಕೆ ಬಂದ್ರ ಅವ್ರ ಹೆಂಡಿ ಸಲುವಾಗಿರು ಅಲ್ಲಿ ಅಲ್ಲಿಗೆ ಹೋತ್ ನೋಡ್ರಿ ಅಲ್ಲಿಗೆ ಹೋತಲ್ಲ ಬಂದ್ರ ಅವರು ಊರಾಗ ಕರ್ಪ್ಯೂ ಆತು ಯಾರು ಹೊರಗೆ ತಿರುಗಾಡಂಗಿಲ್ಲ ಹೊರಗೆ ಬರಂಗಿಲ್ಲ ಒಂದು ಕೈ ಹೋಗೈತು ಒಂದು ಕಾಲು ಹೋಗೈತು ಎದ್ರ ಸಲುವಾಗಿ ಬದುಕ್ರ ಹೆಂಗೆ ಬದುಕ್ತೀ ಹೆಂಡಿ ಸಲುವಾಗಿ ಮತ್ತೆ ಅವ್ರಿಬ್ಬ್ರ ಮೇಲೆ ಎಫ್ಐಆರ್ ಆತು ಪೊಲೀಸ್ ಜೀಪ್ನಾಗ ಹಿಡ್ಕೊಂಡು ಹೋದ್ರು ಕೋರ್ಟಿಗೆ ಹೋತು ಕೋರ್ಟ್ನಾಗ ಹಿಂಗೆ ಜಡ್ಜ್ ಕುಂತಿದ್ದ ಜಡ್ಜ್ ಮುಂದೆ ಹೋಗಿ ಫೈಲ್ ಇಟ್ರು ಎದ್ರ ಫೈಲ್ ಕೇಳಿರ ಇಂಥ ಹೆಂಡಿ ಫೈಲ್ ಅವ ತಗದ ತಲೆಗೆ ಮೊದ್ಲು ಕೂದ ಹೋಗಿದ್ದು ತಲೆ ವರ್ಸ ಕೂತಿದ್ದ ಜಡ್ಜ್ ನೋಡಿದ ಅವನಿಗೆ ತಿಕ್ಕ ತಪ್ಪು ಎಂಥ ಕೇಸ ಇದು ಅಂದವ ಯಾವ ಅದು ಹೆಂಡಿ ಕೇಸ ಎಂಥ ಕೇಸ ಓಪ ಇದು ಅನ್ಕೊಂಡ ನನ್ನ ಜೀವಮಾನದೊಳಗೆ ನಲವತ್ತು ವರ್ಷ ಆತ್ನ ಜಡ್ಜ್ ಆಗಿ ಇಂಥ ಕೇಸ ನೋಡಿಲ್ಲ ಅಂದವ ಕೋರ್ಟ್ನಾಗ ಇಬ್ಬರು ತಂದು ನಿಲ್ಸಾರ ಆಚೆ ಕಡೆ ಕಟ್ಕಟ್ಯಾಗ ಇವ ನಿಂತಾನ ಈಚೆ ಕಡೆ ಇವ ನಿಂತಾನ ಇವನೊಂದು ಕೈ ಹೋಗೈತಿ ಇವ ಹಿಂಗೆ ನಿಂತಾನ ಅವನೊಂದು ಕಾಲು ಹೋಗೈತಿ ಅವ ಹಿಂಗೆ ನಿಂತಾನ ಅವ ವಕೀಲಿಗೆ ಹೇಳ್ತಾನ ಏನಂತ ವಕೀಲರ ಹತ್ತು ಎಕರೆ ಹೊಲ ಹೋಗೈತಿ ಇನ್ನೂ ಹತ್ತು ಎಕರೆ ಹೋಗ್ಲಿ ಆ ಮಗುನ ಬಿಡೋದು ಬೇಡ ಅಂತಾನೆ ನಿಂಗ ಕೈಗೆ ಹೋದ್ರೆ ಬಿಡೋಲ್ಲ ಎದ್ರ ಸಲುವಾಗಿ ಹೆಂಡಿ ಸಲುವ ಹೊಟ್ಟ ಬಿಡೋದು ಬೇಡಂತಾನ ಮತ್ತೆ ಮುಂದೆ ಇವ ಇಲ್ಲಿ ನಿಂತಾನಲ್ಲ ಅವನು ಅವನು ಅಂತಾನಿವ ಅಲ್ಲೇ ಕಾಲಿತ್ತ ನಂಗೆ ಎದುರು ಸಲುವಾಗಿ ಹೆಂಡಿ ಸಲುವಾಗಿ ಕೋರ್ಟ್ನ್ಯಾಗ ಇವನ್ ಹತ್ತು ಎಕರೆ ಹೊಲ ಹೋಗೈತಿ ಇವಂದು ಇಪ್ಪತ್ತು ಎಕರೆ ಹೊಲ ಹೋಗೈತಿ ಇಬ್ಬರಿಗೆ ದ್ವೇಷ ಮುಗುದಿಲ್ಲ ಜಡ್ಜ್ ನೋಡಿದ ಈ ಕೇಸನ್ನು ವಿಚಾರ ಮಾಡಲಾಗಿ ಇದನ್ನ ಮುಂದಿನ ವಾರ ಮುಂದೂಡಲಾಗಿದೆ ಅಂತ ಮುಂದಾಕಿದ ಮತ್ತ ಮನೆಗೆ ಹೋದ ಜಡ್ಜ ಹೆಂಡ್ತಿ ಊಟಕ್ಕೆ ತಂದು ಕೊಟ್ಲು ಉನ್ನೋ ಒಲಾಗ್ಯನ ತೆಲಿಯಾಗ್ರೇ ಬೆವರು ಬಂದೈತಿ ವರುಸುಗಳಕತ್ತ ಯಾಕ್ರೀ ರೀ ಒಟ್ಟ ಒಟ್ಟ ಇಷ್ಟು ಅವ್ರ ಅಲ್ಲಿ ನೀವು ಯಾಕೆ ಇಟ್ಟು ಬೆವತ್ತೀರಿ ಇದನ್ನು ಓದ ಅಂದವ ಹಿಂಗೆ ಓಯ್ದ ಅಂತ ಇಟ್ಟ ಓದಿರ್ಲಕ್ಕಿ ಹೆಂಡಿ ಕೇಸನ್ರಿ ಅನ್ಲಕ್ಕಿ ಹಾಂ ಹೆಂಡಿ ಕೇಸ ಏನು ಭಾಳದೊಡ್ದ್ರಿ ಭಾಳ ಚಂದ ಇದನ್ನು ತೀರ್ಮಾನ ಕೊಡ್ಬೋದು ನೀವು ಈ ಇಷ್ಟು ಚಂದ ಕೊಡ್ಬೋದಲ್ಲ ಭಾಳ ಚಂದ ಐತಿ ತೀರ್ಪ ಇದಕ್ಕೆ ಅಷ್ಟು ತಲೆ ಆಗಿ ಬೇವತಿ ಅನ್ಲಿಕ್ಕೆ ಹಂಗಾದ್ರೂ ಊಟ ಮಾಡ್ತೀನಿ ನಾಳೆಗೆ ನನಗೆ ತೀರ್ಪು ಹೇಳ್ಬೇಕು ಹೇಳು ಅಂತ ಆಯ್ತು ಹೇಳ್ತೀನಿ ಬರ್ರಿ ಊಟ ಮಾಡ್ರಿ ಚೆಂದ ಮಕ್ಕೋರಿ ಮಕ್ಕೊಂಡ ಮತ್ತೊಂದು ವಾರ ಆದ್ಮೇಲೆ ಬೆಳಗಿನ ಜಾವ ಎದ್ದು ಸೀದಾ ಬಂದು ಕೋಟನೆ ಇವ ಈ ಕಡೆ ನಿಂತಾನ ಇವ ಈ ಕಡೆ ನಿಂತ ಇಬ್ಬರೂ ಕೂಡಿ ಮಾತಾಡ್ಕೋತ ನಿಂತಾರ ಜಡ್ಜ್ ಬಂದು ಇದನ್ನು ನೋಡಿ ಅವ ಅಂತನ ಈ ಕೇಶನ ವಿಚಾರವನ್ನು ಮಾಡಲಾಗಿ ಈ ಹೆಂಡಿ ಇವರ ಒಂದು ಅಲ್ಲ ಈ ಹೆಂಡಿ ಇವ್ರ ಒಂದು ಅಲ್ಲ ಈ ಹೆಂಡಿ ಈಕಿಗೂ ಸೇರ್ಬೇಕಾಗಿಲ್ಲ ಈ ಹೆಂಡಿ ಇಕ್ಕಿಗೂ ಸೇರ್ಬೇಕಾಗಿಲ್ಲ ಯಾವ ಆಕಳು ಈ ಹೆಂಡಿಯನ್ನು ಹಾಕಿದೆ ಆ ಆಕಳಿಗೆ ಹೆಂಡಿ ಸೇರಬೇಕಾಗಿದೆ ಅಂತ ತೀರ್ಮಾನ ಕೊಟ್ಟವ ಯಾರಿಗೆ ಸೇರ್ಬೇಕಾಗಿತ್ತು ಹೆಂಡಿ ಆಕಳಿಗೆ ಸೇರ್ಬೇಕಾಗಿ ನಿಮಗೆ ಕೈ ಹೋಗಿತ್ತು ಇವನ್ ಕಾಲ್ ಹೋಗಿತ್ತು ಇಬ್ರು ಕೂಡಿ ಜಗಳಾರಕೊಂಡು ಎಲ್ಲಾ ಕಳ್ಕೊಂಡು ಮನಿಗೆ ಬರಕತ್ತಾರ ನಿಮ್ಗೆ ಆಶ್ಚರ್ಯ ಹೇಳೇನು ಒಂದ ಕಟ್ಟಿ ಮೇಲೆ ಇಬ್ರು ಮುದುಕ್ಯಾರು ಚಂದ ಮಾತಾಡ್ಕೊತ ಎಲ್ಲಿ ಅಡಿಕೆ ತಿನ್ಕೋತ್ಕೊತಾವು ಹತ್ತಿದ್ದ ಜಗಳ್ಯಾರಿಂದ ಇವರಿಂದ ಹೇಳುವ ಕಾರಣ ಏನು ಅಂದ್ರೆ ಒಂದು ಕ್ಷುಲ್ಲಕವಾಗಿರುವಂತ ಹೆಂಡಿ ಸಲುವಾಗಿದೆ ಇಡೀ ಬದುಕನ್ನು ಸವಸ್ಕೊಂಡು ನಾಶ ಮಾಡಿಕೊಂಡು ಇನ್ನೊಂದು ಏನೇನೋ ಮಾಡಿಕೊಂಡು ಜೀವನ ಹಾಳು ಮಾಡಿಕೊಳ್ಳೋದಕ್ಕಿಂತ ಒಂದಿಷ್ಟು ಪರರಿಗೆ ಉಪಕಾರ